Yakshagana ಇತಿಹಾಸದಲ್ಲಿ ಪ್ರಥಮವಾಗಿ ಒಂದು ವಿಶೇಷವನ್ನು ನೀವು ನೋಡಲಿಕ್ಕಿದ್ದೀರಿ. ಜೊತೆಯಲ್ಲಿ ಈ ವಿಶೇಷ ಯಕ್ಷಗಾನದಲ್ಲಿ ಮೈಲುಗಲ್ಲು ಹೌದು.
ಯಾರೋ ಏಕೋ ಹೀಗೋ ಎನ್ನುವ ಸಾರವ ಬಲ್ಲವರಾರಿಗರು. ಯಾರೋ ಯಾಕೋ ಹೇಗೋ ಎನ್ನುವ ಸಾರವ ಬಲ್ಲವರಾರಿಗರು. ಶೀಲದಿ ಜೀವಿಸೆ ಭವಸಾರ್ಥಕ, ಶೀಲದಿ ಜೀವಿಸೆ ಭವಸಾರ್ಥಕ. ಬಾಳ ಭವಿಷ್ಯವೇ ಪ್ರಶ್ನಾರ್ಥಕ, ಬಾಳ ಭವಿಷ್ಯವೇ ಪ್ರಶ್ನಾರ್ಥಕ. ಯಾರೋ ಯಾಕೋ ಹೇಗೋ ಎನ್ನುವ ಸಾರವ ಬಲ್ಲವರಾರಿಗರು, ಸಾರವ ಬಲ್ಲವರಾರಿಗರು. ಮಾನವೀಯತೆಯ ತತ್ವ ಸತ್ವಗಳ ಗಾನಲಾಸ್ಯದಲ್ಲಿ ನೀಡುವೆವು. ಮಾನವೀಯತೆಯ ತತ್ವ ಸತ್ವಗಳ ಗಾನಲಾಸ್ಯದಲ್ಲಿ ನೀಡುವೆವು. ಜಾಣ ಜಾಣೆಯರ ಹೃದಯದ ತಂತಿಯ ವೀಣೆಯ ನಾದಿ ಮೀಟುವೆವು. ಹೃದಯದ ತಂತಿಯ ವೀಣೆಯ ನಾದಿನ ಮೀಟುವೆವು. ಜಾಣ ಜಾಣೆಯರ ಹೃದಯದ ತಂತಿಯ.
ಹಾಗಾದರೆ ಅದೇನು? ನಿಮ್ಮಲ್ಲೂ ಕುತೂಹಲ ಉಂಟು, ನಮ್ಮಲ್ಲೂ ಕುತೂಹಲ ಉಂಟು. ಶ್ರೀ mekkekattu mela ಮತ್ತು ಅತಿಥಿ ದಿಗ್ಗಜರ ಸಮಾಗಮದಲ್ಲಿ ಯಕ್ಷ ಸಂಗಮ ದಶಮ ಸಂಭ್ರಮ ದಾಖಲೆಯ 91 ಯಶಸ್ವಿ ಪ್ರಸಂಗಗಳ ಸೃಷ್ಟಿಕರ್ತ devadas ishwara mangala ಅವರ 92ನೇ ಕೃತಿಯಾಗಿ ಇದೇ ಸ್ಥಳದಲ್ಲಿ ಅನಾವರಣಗೊಳ್ಳಿಕ್ಕುಂಟು.
ವೀಣೆಯ ನಾದಿನ ಮೀಟುವೆವು. ಯಾರೋ ಯಾಕೋ ಹೇಗೋ ಎನ್ನುವ ಸಾರವ ಬಲ್ಲವರಾರಿಗರು, ಸಾರವ ಬಲ್ಲವರಾರಿಗರು. ರಾಜಧಾನಿಯ ಯಕ್ಷ ಸಂಗಮದ ರಾಜಿಪಯಿ ದಶ ಸಂಭ್ರಮದಿ. ರಾಜಧಾನಿಯ ಯಕ್ಷ ಸಂಗಮದ ರಾಜಿಪಯಿ ದಶ ಸಂಭ್ರಮದಿ. ಸೋಜಿಗವೌದಿ ನೂತನ ಚರಿತೆಗೆ ಸ್ವಾಗತಿಸುವೆವೆಲ್ಲರ ಮುದದಿ. ಸೋಜಿಗವೌದಿ ನೂತನ ಚರಿತೆಗೆ ಸ್ವಾಗತಿಸುವೆವೆಲ್ಲರ ಮುದದಿ, ಸ್ವಾಗತಿಸುವೆವೆಲ್ಲರ ಮುದದಿ. ಯಾರೋ ಏಕೋ ಏಕೋ ಎನ್ನು ಸಾರವ ಬಲ್ಲವರಾರಿಗರು, ಸಾರವ ಬಲ್ಲವರಾರಿಗರು.
ಹಾಗಾದರೆ ಯಕ್ಷ ಸಂಗಮ ದಶಮ ಸಂಗಮ ಸಂಭ್ರಮ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ MR Ganesh ಅವರು. ಶ್ರೀ ಪ್ರಸಂಗದ ಮೂಲಕವಾಗಿ ಈ ಕಲಾಕ್ಷೇತ್ರದಲ್ಲಿ ಆಟವನ್ನು ಆಡಿಸುವುದಕ್ಕೆ ಪ್ರಾರಂಭಿಸಿದವರವರು. ಈಗ 10 ವರ್ಷದ ಈ ಸಂಭ್ರಮದಲ್ಲಿದ್ದಾರೆ. ನಮ್ಮ mekkekattu mela ದ ಎರಡನೇ ಸುತ್ತಿನಲ್ಲಿ 27 ಜುಲೈ 27 ಶನಿವಾರ ರಾತ್ರಿ 10ರಿಂದ ಇದೇ ಸ್ಥಳದಲ್ಲಿ ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಇರಲಿ ಎಂಬುದಾಗಿ.
ಯಾರೋ ಏಕೋ ಹೀಗೋ ಎನ್ನುವ ಸಾರವ ಬಲ್ಲವರಾರಿಗರು, ಯಾರೋ ಯಾಕೋ ಹೇಗೋ ಎನ್ನುವ ಸಾರವ ಬಲ್ಲವರಾರಿಗರು.